ಹಲೋ, ಹೇಗಿದ್ದೀರಾ? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಂಬುತ್ತೇನೆ. ನಾನು ಸಂತೋಷವಾಗಿದ್ದೀನಿ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನಾನು ನಿಮಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಹಾಗೆ ಈ ಉದಯ ಕಾಲದಲ್ಲಿ ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮ ನೋಡಿ ಎಷ್ಟೋ ಜನರು ಕರೆ ಮಾಡ್ತಿದ್ದೀರಿ. ನಿಮ್ಮನ್ನು ದೇವರು ಆಶೀರ್ವದಿಸಲಿ. ಪ್ರೋತ್ಸಾಹಪಡಿಸಿರೋದಕ್ಕಾಗಿ ನಿಮ್ಮನ್ನು ದೇವರು ಆಶೀರ್ವದಿಸಲಿ. ಖಂಡಿತವಾಗಿ ಯಾರೆಲ್ಲ ಕರೆ ಮಾಡಿ ನನಗಾಗಿ ಪ್ರಾರ್ಥಿಸಿ ಅಂತ ಹೇಳ್ತೀರೋ ಅವರಿಗೆ ಖಂಡಿತವಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಹಾಗೆ ಈ ದಿನ ಯಾರೆಲ್ಲ ಕರೆ ಮಾಡಿ ಪ್ರಾರ್ಥಿಸ್ತಿದಿರೋ ಅವರೆಲ್ಲರಿಗೂ ದೇವರು ಇದನ್ನು ತಕ್ಕವಾದಂತ ಅದರ ಉತ್ತರ ಕೊಡುವಂತ ಒಂದು ವಾಕ್ಯವನ್ನು ದೇವರು ಇವತ್ತು ನಮಗೆ ಕೊಟ್ಟಿದ್ದಾನೆ. ಆ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಸತ್ಯವೇದದಲ್ಲಿರುವಂತಹ ಪ್ರಸಂಗಿ ಎಂಬ ಪುಸ್ತಕ, ಅದರಲ್ಲಿ 3ನೇ ಅಧ್ಯಾಯ 1ನೇ ವಚನ ಹೀಗೆ ಹೇಳುತ್ತದೆ: ಪ್ರತಿಯೊಂದು ಕಾರ್ಯಕ್ಕೂ ಕಾಲವು ಕ್ಲುಪ್ತವಾಗಿದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟು. ಸ್ನೇಹಿತರೇ, ಸಹೋದರರೇ, ಬಹಳ ಊರುಗಳಿಂದ ನನಗೆ ಫೋನ್ ಮಾಡ್ತಾ ಇದ್ದೀರಾ. ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗಿರುವ ಪರಿಸ್ಥಿತಿಗಳಲ್ಲಿ ನೀವು ಅನುಭವಿಸ್ತಿರುವಂತ ಎಲ್ಲದರ ಕುರಿತಾಗಿ ನನ್ನ ಹತ್ರ ಶೇರ್ ಮಾಡ್ಕೊಳ್ತಿದ್ದೀರಾ. ಖಂಡಿತ ನಾನು ಹೇಳುತ್ತೇನೆ, ನಿಮ್ಮ ಜೀವನದಲ್ಲಿ ನಡೆಯುವಂತ ಎಲ್ಲ ಕಾರ್ಯಗಳಿಗೆ ಕಾಲ ಏನಾಗಿದೆ ಅಂತ ಅದು ತುಂಬಾ ಕ್ಲುಪ್ತವಾಗಿದೆ ಅಂತ ನೋಡಿ. ಪ್ರತಿಯೊಂದು ಕಾರ್ಯಕ್ಕೂ ಕಾಲ ಕ್ಲುಪ್ತವಾಗಿದೆ. ಇವತ್ತು ಕಣ್ಣೀರು, ಕಷ್ಟ, ಸಂಕಷ್ಟ ಅನ್ನುವಂಥದ್ದು ಇದು ಕ್ಲುಪ್ತವಾಗಿರುವಂಥದ್ದು. ಹಾಗೆ ನಿನಗೆ ಬರಬೇಕಾದ ಆಶೀರ್ವಾದ ಕೂಡ ನೋಡ್ರಿ, ಕೆಳಗಡೆ ಹೇಳ್ತದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟೆಂಬುದಾಗಿ. ಇವತ್ತು ಏನೆಲ್ಲ ಕಾರ್ಯಗಳಲ್ಲಿ ನೀನು ಜೀವಿಸ್ತಾ ಇದೀಗೋ, ಆ ಕಾರ್ಯಗಳಲ್ಲಿ ನೀನೇನೆಲ್ಲ ಕಷ್ಟ ಸಂಕಷ್ಟಗಳನ್ನು ಅನುಭವಿಸ್ತಾ ಇದೀಗೋ, ನೀನೇನೆಲ್ಲ ಎದುರು ನೋಡ್ತಾ ಇದೀಗೋ, ಅದಕ್ಕೆ ಕಾಲ ಬಹಳ ಕ್ಲುಪ್ತವಾಗಿದೆ. ಯಾಕಂದ್ರೆ ನಾವು ಅದು ಮಲಗಿದಾಗ ಬರ್ಬೋದು, ಎದ್ದಾಳದಾಗ ಬರ್ಬೋದು, ಇಂದು ಬರ್ಬೋದು, ನಾಳೆ ಬರ್ಬೋದು, ನಾಡ್ದ ಬರ್ಬೋದು, ಇನ್ನ ವರ್ಷಕ್ಕೆ ಬರ್ಬೋದು, ಇನ್ನ 10 ವರ್ಷಕ್ಕೆ ಬರ್ಬೋದು. ಆದ್ರೆ ಖಂಡಿತವಾಗಿ ಪ್ರತಿಯೊಂದು ಕಾರ್ಯಗಳಿಗೆ ಕಾಲ ಬಹಳ ಕ್ಲುಪ್ತವಾಗಿದೆ. ಅದು ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಡೆಯುವಂತದಾಗಿದೆ. ಹಾಗೆ ದೇವರ ವಚನ ಹೇಳ್ತದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟೆಂಬುದಾಗಿ. ನಿನ್ನ ಜೀವನದಲ್ಲಿ ನಡಿಬೇಕಾದ ಒಂದೊಂದು ಕಾರ್ಯಗಳು, ಒಂದೊಂದು ಕೆಲಸಕ್ಕೂ ನಿಜವಾಗ್ಲೂ ಹೇಳ್ತಿರೋ ಒಂದು ಸಮಯ ಇದೆ. ಆ ಸಮಯವರೆಗೆ ಕಾಯುವರು ಯಾರೇ ಆಗಿರಲಿ, ಖಂಡಿತವಾಗಿಯೂ ಆ ಒಂದು ಆಶೀರ್ವಾದವನ್ನು, ಆ ಸಮಾಧಾನವನ್ನು, ಆರೋಗ್ಯವನ್ನು, ಜಯವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಿದೆ. ಇವತ್ತು ನಮಗಿರುವ ದುಃಖ, ಬಾಧೆ, ವೇದನೆ, ಸಾಲ, ಸಂಬಂಧ, ಕಣ್ಣೀರು, ನಿಂದೆ, ಅವಮಾನ ಇವೆಲ್ಲವುಗಳ ಕೂಡ ನಮ್ಮ ಜೀವನದಲ್ಲಿ ಹಾದು ಹೋಗ್ತಿರ್ಬೋದು. ಆದರೆ ಇವೆಲ್ಲವನ್ನು ಮರೆ ಮಾಡಿ ನಮಗೆ ಜೀವನ ಪೂರ್ತಿ ಸಂತೋಷ ಕೊಡುವ ದಿನಗಳು ನಮಗೆ ಬರ್ತವೆ. ಅದಕ್ಕೊಂದು ಸಮಯವಿದೆ. ಆ ಸಮಯ ಬರೋವರೆಗೆ ನಾವು ಕಾಯಲೇಬೇಕು ಸ್ನೇಹಿತರೆ. ಯಾಕಂದ್ರೆ ರಾತ್ರಿ ನೋಡಿ ಯಾರೆಲ್ಲ ಎದ್ದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗಿ ಬೆಳಗ್ಗೆವರೆಗೆ ಪ್ರತಿ ಮನುಷ್ಯನ ಬೆಳಗ್ಗೆ ಆಗೋದಕ್ಕೆ ಕಾಯಲೇಬೇಕು.
ಯಾಕಂದ್ರೆ ಬೆಳಿಗಾದ್ರೆ ಎಲ್ಲಾ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ. ಅದರಂತೆ ನಮಗೆ ಒಂದು ಸಮಯ ಇದೆ. ಆ ಸಮಯದವರೆಗೆ ನಾವು ಕಾದ್ರೆ ಖಂಡಿತವಾಗಿ ಎಲ್ಲಾ ಕಾರ್ಯಗಳನ್ನು ನಾವು ಜಯ ಹೊಂದಲಿಕ್ಕೆ ಸಾಧ್ಯವಿದೆ. ನಿಮ್ಮ ಆರೋಗ್ಯವಾಗಿರಲಿ, ನಿಮ್ಮ ಸಾಲ ಸಂಬಂಧಗಳು ಎಲ್ಲವನ್ನು ದೇವರು ಅದಕ್ಕೆ ಜಯವನ್ನು ಕೊಡುವುದಕ್ಕೆ ಸಮಯ ನಿಮಗೆ ಖಂಡಿತವಾಗಿ ಹತ್ರದಲ್ಲಿದೆ, ಅದು ಕ್ಲುಪ್ತವಾಗಿದೆ. ಅದಕ್ಕಾಗಿ ನೀವು ಎದುರು ನೋಡುತ್ತಾ, ಅದಕ್ಕಾಗಿ ನೀವು ಕ್ರಿಸ್ತನಲ್ಲಿ ಪರಿಶುದ್ಧತೆ ಉಳ್ಳವರಾಗಿ, ನಂಬಿಗಸ್ತರಾಗಿ, ಅದಕ್ಕಾಗಿ ತವಕ ಪಡುವರಾಗಿ, ಅದನ್ನು ಖಂಡಿತವಾಗಿ ಹೊಂದಿಕೊಳ್ಳುತ್ತೇನೆ ನಂಬಿಕೆ ಉಳ್ಳ ನಿರೀಕ್ಷೆ ಉಳ್ಳವರಾಗಿ ಜೀವಿಸಿರಿ. ಖಂಡಿತ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ನಾವೆಲ್ಲರೂ ಕೂಡ ಈ ವಿಷಯಕ್ಕಾಗಿ ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಪ್ರಸಂಗಿಯ ಮುಖಾಂತರವಾಗಿ ನೀನು ಮಾತನಾಡಿದ ಮಾತಿಗಾಗಿ ಸ್ತೋತ್ರ. ಹೌದು ಸ್ವಾಮಿ, ಪ್ರತಿಯೊಂದು ಕಾರ್ಯಕ್ಕೂ ದೇವರೇ ಕಾಲವು ಕ್ಲುಪ್ತವಾಗಿದೆ. ಆಕಾಶದ ಕೆಳಗೆ ನಡೆಯುವಂತ ಪ್ರತಿಯೊಂದು ಕೆಲಸಕ್ಕೂ ಸಮಯ ಉಂಟು ಎಂಬುದಾಗಿ, ತಕ್ಕ ಸಮಯ ಉಂಟು ಎಂಬುದಾಗಿ. ಅದರಂತೆ ನೋಡುವ ನನ್ನ ಸಹೋದರರಿಗೆ, ಅವರ ಕುಟುಂಬಗಳಿಗೆ, ನನ್ನ ಸಹೋದರಿಯರ ಕುಟುಂಬಗಳಲ್ಲಿ ದೇವರೇ ನೀನು ದೊಡ್ಡ ಕಾರ್ಯಗಳನ್ನು ಮಾಡುವುದಕ್ಕೆ ಅತಿ ಬೇಗನೆ ಸಮಯವನ್ನು ತಂದು ದೇವರೇ ಅವರ ಜೀವನದಲ್ಲಿ ಬೇಗನೆ ಕಾರ್ಯಗಳನ್ನು ಮಾಡಪ್ಪ. ಆರೋಗ್ಯವಿಲ್ಲದರೆ ಆರೋಗ್ಯ ಕೊಡು, ಸಮಾಧಾನವಿಲ್ಲದರೆ ಸಮಾಧಾನ ಕೊಡು, ಸಾಲ ಸಂಬಂಧದಲ್ಲಿ ಹೋಗ್ತಿರೋರಿಗೆ ಅತಿ ಬೇಗನೆ ಸಾಲ ನೀಗುವುದಕ್ಕೆ ಸಹಾಯ ಮಾಡು. ಹಾಗೆ ಕರ್ತನೆ, ಯಾರೆಲ್ಲ ಕರ್ತನೆ ಅಪ್ಪ ಕರ್ತನೆ ಸ್ತೋತ್ರ ಸೋತು ಹೋಗಿದ್ದಾರೋ ಅವರಿಗೆ ಜಯವನ್ನು ಕೊಟ್ಟು ಬಲಪಡಿಸು ಕರ್ತನೆ, ನಿನಗೆ ಸ್ತೋತ್ರ ಹೇಳುತ್ತೇನೆ ಅಪ್ಪ. ಸ್ನೇಹಿತರು ಅವರಿವರ ಮುಖಾಂತರ ಏನೆಲ್ಲ ಕಳ್ಕೊಂಡು ನಷ್ಟದಲ್ಲಿದ್ದಾರೋ ಅವರಿಗೆ ಜಯವನ್ನು ದಯಪಾಲಿಸು. ಹೀಗೆ ಕರ್ತನೆ ಯಾರೆಲ್ಲ ನಿನ್ನ ಹತ್ರ ಕಷ್ಟ ಎಂದು ಹೇಳಿಕೊಂಡು ಕಣ್ಣೀರಲ್ಲಿದ್ದಾರೋ ಅವರ ಕಣ್ಣೀರನ್ನು ಬೇಗನೆ ನೀನು ಒರೆಸಿ ಅವರಿಗೆ ಸಮಾಧಾನ ಕೊಡಬೇಕೆಂಬುದಾಗಿ ಘನವು ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ thank you, God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮೆಲ್ಲರಿಗೂ ನಾನು ಪ್ರಾರ್ಥಿಸುವನಾಗಿದ್ದೇನೆ. Thank you.